ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನಲ್ಲಿ ನಿರಂತರವಿದ್ಯುತ್ ಕಡಿತ ಮತ್ತು ಮೆಸ್ಕಾಂ ಅಧಿಕಾರಿಗಳ ವರ್ತನೆಗೆ ಬೇಸತ್ತ ಗಂಗನಕುಡಿಗೆ ಹಿನಾರಿಸುತ್ತಮುತ್ತಲಿನ ಸಾರ್ವಜನಿಕರು ಇಂದು ಮೆಸ್ಕಾಂ ಅಧಿಕಾರಿಗಳ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅಧಿಕಾರಿಗಳ ಮುಖಾಂತರ ಭೇಟಿ ಮಾಡಿ ಅಹವಾಲು ನೀಡಿ ತರಾಟೆ ತೆಗೆದ ನಿಯೋಗವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಜೋತು ಬಿದ್ದ ವಿದ್ಯುತ್ ತಂತಿ, ಕಳಪೆ ಮಟ್ಟದ ಕಂಬಗಳು, ವಿದ್ಯುತ್ ತಂತಿಗೆ ತಾಗಿಕೊಂಡಿರುವ ಮರಗಳ ವಿರುದ್ಧ ದೂರು ನೀಡುತ್ತಿದ್ದರು ಈವರೆಗೂ ಪ್ರಯೋಜನವಾಗಿಲ್ಲ. ದಿನದ ಕೂಲಿ ಮಾಡಿ ದುಡಿದು ಬರುವ ಕಾರ್ಮಿಕರ ಬದುಕು ಮೂರಾ ಬಟ್ಟೆಯಂತಾಗಿದೆ. ನೆಮ್ಮದಿ ಕೊಡದ ಕುಲಗೆಟ್ಟ ಇಲಾಖೆಗಳು ದಿನದ ಎಂಟು ಗಂಟೆಯೂ ಬೆಳಕು ನೀಡಲಾಗದ ಮೆಸ್ಕಾಂ ಇಲಾಖೆಯ ವಿರುದ್ಧ ಪೊಲೀಸ್ ದೂರು ನೀಡಿ ಪ್ರಕರಣ ದಾಖಲಿಸುವ ಜನಾಂದೋಲನ ನಡೆಸಲು ತೀರ್ಮಾನಿಸಿದ ಗ್ರಾಮಸ್ಥರು. ಕುಡಿಯಲು ನೀರು ಇಲ್ಲದೆ, ಬೆಳಕು ಇಲ್ಲದೆ ಕತ್ತಲೆಗೆ ದೂಡುವ ಇಲಾಖೆ ಎಂದು ದೂರಿದ ಗ್ರಾಮಸ್ಥರು. ಕರೆ ಮಾಡಿದಾಗ ಉಡಾಫೆ ಉತ್ತರ ನೀಡುವ ಅಧಿಕಾರಿ ವರ್ಗ. ಒಂದು ಒಂಬತ್ತು ಒಂದು ಎರಡುಗೆ ಕಾಲ್ ಮಾಡಿ ದೂರು ನೀಡಲು ಹೇಳುವ ನೀವು ಇಲ್ಲಿ ಯಾಕೆ ಇರಬೇಕು? ಸಮರ್ಪಕ ಮಾಹಿತಿ ನೀಡಲಾಗದ ಅಧಿಕಾರಿಗಳ ದರ್ಪ ಹೀಗೆ ಮುಂದುವರಿತಾ ಇದ್ದರೆ ನೂರಾರು ಜನ ಸೇರಿ ಬೀಗ ಜಡಿಯುವ ಕೆಲಸ ಮಾಡಬೇಕಾಗುವುದು. ನಿರಂತರವಿದ್ಯುತ್ ನೀಡಲಾಗದ ಇಲಾಖೆ ಯಾಕೆ ಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು ರಾತ್ರಿ ಎಂಟು ಗಂಟೆ ಮೇಲೆ ವಿದ್ಯುತ್ ಕೊರತೆ ಬಗ್ಗೆ ಲೈನ್ಮ್ಯಾನ್ಗಳಿಗೆ ಕರೆ ಮಾಡಿದರೆ ಈಗ ಬರುವುದಿಲ್ಲ, ವಾಹನದ ವ್ಯವಸ್ಥೆ ಇಲ್ಲ ಎಂದು ಸತ್ಯಾಯಿಸುವ ಸಿಬ್ಬಂದಿಗಳು ಕಿರು ನೀರು ಸರಬರಾಜು ಯೋಜನೆ ನೀರನ್ನೇ ಅವಲಂಬಿತ ಗ್ರಾಮಸ್ಥರು ಹೇಗೆ ಜೀವನ ನಡೆಸಬೇಕೆಂದು ದೂರಿದರು.
ನಿಕ್ಲ ಡಿಪಾರ್ಟ್ಮೆಂಟ್ ಪನ್ಲೆ ದಾಯೆ ನಿಕಲ್ ಒವ್ವೇ ರೀತಿ ನಿಕಲ್ ಜನಕುಲ ಮಿತ್ತ ಎಂಕ್ಲ ಮನಸ್ಸು ಇಜ್ಜತೆ ನಿಕಲ್ ಕುಂದು ಕೊರತೆ ಸೊಲ್ವೆ ಮಲ್ಪಾರು ನಿಕಲ್ ಮೇಲಧಿಕಾರಿ ನಕಲ್ ಬರ್ಪೇರು ಎಂಕುಲು ಪಾತೆರ್ಗ ದಾದನ್ಲಗ ನಿಕಲ್ ಒಂಜಿ ಬೇಲೆ ಮಲ್ದಾರ.
ಇತ್ತೆ ಈ ಡಿಪಾರ್ಟ್ಮೆಂಟ್ ಇತ್ತೆ ಈರೆ ಪನ್ಪಾರು
ಇಲ್ಲಿರುವ ಪ್ರತಿಯೊಂದು ಇಲಾಖೆಯು ತಮ್ಮ ಕರ್ತವ್ಯ
ಹಾ
ಅವೇನು ಅದೇ ಫೀಡ್ಬ್ಯಾಕ್ ಹೇಗೆ ಬರೋದು ಅವು ಬಿಟ್ಟು ಯಾನ್ ಬಾಟಮ್ ಲೆವೆಲ್ ಮಲ್ಪಂಗ ಯಾನ್ ನೇರ ಪಂಡತೆ
ಮರೆತು ಭ್ರಷ್ಟಾಚಾರ ಮಾಡುತ್ತಿದೆ. ಗ್ರಾಮ ಪಂಚಾಯತ್ ಆಗಲಿ, ಅರಣ್ಯ ಇಲಾಖೆಯಾಗಲಿ ಮೆಸ್ಕಾಂ ವ್ಯವಸ್ಥೆ
ಸರಿ
ಎಸ್ಟಿಮೇಟ್ ಮಲ್ತ್ ಪಾಡ್ರೆ
ಕುಲಗೆಟ್ಟಿದೆ ಎಂದು
ಮೆಲ್ಲೆ ಕರೆಂಟ್
ಸ್ಯಾಂಕ್ಷನ್
ದೂರಿದರು.
ಇಜ್ಜಿಂದಾಂಡ ದಾದಾನ ಸಮಸ್ಯೆ ಅಂಡ ಈರ್ನೇ ಬತ್ತೆಂಗ್ಲು ಅವಾಗ ಏರು ಹೊಣೆ ಮೇಲಧಿಕಾರಿ ಹೊಣೆ.
ಅಕೇಶಿಯಾ ಮರಗಳು ವಿದ್ಯುತ್ ತಂತಿ ಮೇಲೆ ಬೀಳುತ್ತಿದ್ದರೂ ಅರಣ್ಯಾಧಿಕಾರಿಗಳು ಮರ ತೆರವು ಮಾಡುತ್ತಿಲ್ಲ, ಸಬೂಬು ಹೇಳುತ್ತಿವೆ ಎಂದು ಅರಣ್ಯಾಧಿಕಾರಿಗಳಿಗೂ ದೂರು ನೀಡಲಾಯಿತು. ಎರಡು ದಿನದಲ್ಲಿ ಮರ ತೆರವು ಮಾಡಲು ಅರಣ್ಯಾಧಿಕಾರಿ ಕೆ ಹೇಳಿದ್ದು ಕಾದು ನೋಡಬೇಕಿದೆ ಎಂದರು.
ಅವೇನು ಅವೇನೇ ಯಾನ್ ತೂದು ಬಂದೆ ನೇರ ಡೌನ್
ಕಿರಿಯ ಇಂಜಿನಿಯರ್ ಎರಡು ತಿಂಗಳಿನೊಳಗೆ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಲಿಂಗಪ್ಪ ಗಂಗನಕುಡಿಗೆ, ಜಯಪ್ರಕಾಶ್ ಶೆಟ್ಟಿ, ರವಿ ಹಿನಾರಿ, ಸತೀಶ್, ಹರೀಶ್ ಗಂಗನಕುಡಿಗೆ, ಈಶ್ವರ್, ರಮೇಶ್ ಮುಂತಾದವರು ಭಾಗವಹಿಸಿದ್ದರು.
ಎಂಕುಲು ಅಂಚತ್ತೆ ಎಂಕುಲು ಒಂಜಿ ಪಂಡೆ ಡಿಪಾರ್ಟ್ಮೆಂಟ್ ಎಂಕುಲು ವ್ಯಾಪಾರ ದೂಷಣೆ ಮಲ್ಪುಜ. ಐಟು ಉಪ್ಪುನಂಚಿನ ಕಾರ್ಯವೈಖರಿ ದಾದ ಉಂಡು ಅವೆನ್ ಎಂಕುಲು ದೂಷಣೆ ಮಲ್ಪುಗ. ಎಂಕುಲು ಆ ದರ್ಶನ್ ಪನ್ಪಿನಾರು ಒಂಜಿ ರೇಂಜರ್ ಬತ್ತೇರು ಆಡ ಖುದ್ದಾದ ಕೊದ ಎಂಕುಲು ಮನವಿ ಮಲ್ತು ಕೊರಿ ನಿಕ್ಲ ಪರವಾದ ಎಂಕ್ಲೆಗ್ ಲೈನ್ ಮಿತ್ತ ಮರ ಉಂಡು ನಿಕ್ಲ ದೆಪ್ಪೊಡು ದೆತ್ತು ಕ್ಲಿಯರ್ ಮಲ್ತು ಕೊಡು ಅಪ್ಪಗ ಜೈಗ್ ನಿಕ್ಲ ಮೇರು ಏರ್ ಅವು ಜೈ ಕೂಡ ಏರು
ಅವಾಗ್ಲಿನ ಈ ಕೋರ್ಟರ್ ಐಟ್ ಪಾಡ್ದು ಐಟ್
ಅವೇ ಚೇತನ್ ಇತ್ತಲ್ಲ.
ಚೇತನ್.
ಸ್ಯಾಂಕ್ಷನ್ ಐಟ್ ಬರೋದು
ಹಾ.
ಹಾ, ಆರೇಗೆ ಎಂಕುಲು ಫೋನ್ ಮಲ್ತು ಪಂಡಲ ಆರೇಗೆ ರೆಸ್ಪಾನ್ಸ್ ಇಜ್ಜಿ.
ಅಂದ ಆತು ಬರ್ತದೆ ಏತ್ ಕಂಬ ಪೋಪುಂಡು ಸರ್ ಅದು.
ಹಾ.
ಅವೆಲ್ಲ ಪಂಡದ ಅಕ್ಲೆಗ್ ನಿಕ್ಲ ಆರ್ಡ್ ನಿಕ್ಲ ನಂಬರಿಂಗ್ ಬರ್ಪದ ಕುಡಲ ಬಂಡೆ ಬೇತೆ ಕಡೆ ತುಂಜ ನಂಬರಿಂಗ್ ಉಂಡು ಬಂಡ ಅವೇ ನೀಟಾಗಿ ಶಿಫ್ಟ್ ಮಲ್ತ್ ಪಾಡ್ರ ಆಪುಜಾನ್ ಅವು ಪೂರ ಮಲ್ತರ ಆಪುಜಿ ಸರ್.
ಅವು ಆರ್ಡರ್ ಬಂದಾಗ ಏತ್ ಪೋಪುಂಡು ಮನೆ.
ಮೂಲು ನಿಕ್ಲ ಲ್ಯಾಂಡ್ ಲೈನ್ ಏರ್ ಅಟೆಂಡ್ ಮಲ್ಪುಂಡು
Line line M S S sub station ಅವು ಕಂಪ್ಲೇಂಟ್ ಇಜ್ಜಿ.
ಏರು ದಾದ ಗೊತ್ತುಂಡೆ ಎಂಕುಲು ರಿಂಗ್ ಆಪುಂಡು ಎಂಕ್ಲೆ ಪಾತೆರುವ ಮರಣಿ.
ಇರೆಗ್ ರಿಂಗ್ ಅವು ಏನೇ ಗೊತ್ತೇ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.